Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಧರ್ಮಸ್ಥಳ ಸಂಘದ್ದು ಜ್ಞಾನ ವಿಕಾಸ ಸಂಘದ್ದು ಬೀದಿ ನಾಟಕ ಇತ್ತು. ನಾನು ಹೋಗಿದ್ದೆ. ಬನ್ನಿ ನೋಡೋಣ ಯಾವ ಥರ ಇದೆ ಅಂತ ಸ್ವಲ್ಪ ವಿಡಿಯೋ ಮಾಡ್ಕೊಂಬಂದಿದ್ದೀನಿ. ತುಂಬ ಚೆನ್ನಾಗಿತ್ತು. ಬನ್ನಿ ನಿಮಗೂ ತೋರಿಸ್ತೀನಿ.
ಏನೆಂದು ಕರೆಯಲಿ ಶಿವನ, ಅವತಾನಾಗಿ ಬರದಿಯೋ ಅವನ. ಏನೆಂದು ಕರೆಯಲಿ ಶಿವನ, ಆ ಶಿವನ, ಆ ಶಿವನ. ನಾನೊಂದು ಹುಟ್ಟವಾದೆ, ನೀ ಅದಕ್ಕೆ ಸರ್ಪವಾದೆ. ನಾನೊಂದು ಹುಟ್ಟವಾದೆ, ನೀ ಅದಕ್ಕೆ ಸರ್ಪವಾದೆ. ಜನಗಳೇ, ನಿಮ್ಮ ಕೈಲಿದೆ ಈ ಗಳಿಗೆ. ಓ ನಾಡ ಜನಗಳೇ, ನಿಮ್ಮ ಕೈಲಿದೆ ಈ ಗಳಿಗೆ. ಲಾ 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 ಲಾ. ಬನ್ನಿ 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 ರಕ ಬನ್ನಿ ಬನ್ನಿ ಬನ್ನಿರವ ಬನ್ನಿ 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 ರಕ ಬನ್ನಿ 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 ರಕ ಬನ್ನಿ ರಕ ಬನ್ನಿ ಬನ್ನಿ. ಸಣ್ಣಿರುವೆ ಸಾಲಂಗೆ ಅಂದಾಗಿ ಸಾಗುವ, ಸಣ್ಣಿರುವೆ ಸಾಲಂಗೆ ಒಂದಾಗಿ ಸಾಗುವ, ಹೂಲಂಗಿ ಹೂವಂತೆ ನಗು ನಗುತ್ತಾ ಹೋಗುವ, ಹೂಲಂಗಿ ಹೂಲಂಗೆ ನಗು ನಗುತ್ತಾ ಬಾಳುವ, ಹೋಗುವ ಸಾಗುವ ಸಾಗುವ ಹೋಗುವ, ಹೋಗುವ ಸಾಗುವ ಸಾಗುವ ಹೋಗುವ, ಒಂದಾಗಿ ಸಾಗುವ ನಗು ನಗುತ್ತಾ ಹೋಗುವ, ಒಂದಾಗಿ ಸಾಗುವ ನಗು ನಗುತ್ತಾ ಬಾಳುವ. ಬನ್ನಿ ಬನ್ನಿ ರಂಗ ಬನ್ನಿ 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 ರಂಗ ಬನ್ನಿ ರಂಗ ಬನ್ನಿ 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 ರಂಗ ಬನ್ನಿ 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 ರಂಗ ಬನ್ನಿ ರಂಗ ಬನ್ನಿ ಬನ್ನಿ. ಜಜ್ಜ ಜಜ್ಜನಗರ ಜನರೇ ಜನಕು ಜನ ಜನರೇ ಜಜ್ಜನಗರ ಜಜ್ಜನಗರ ಜಜ್ಜನಗರ.
ಹೊಟ್ಟೆ ಹಸ್ದಾಗ ಒಂದು ಹಲಸಿನಕಾಯಿ ನಾ ಪಟ್ಟೆ ಉಂಡ್ಕತ್ತೀನಿ, ಅದು ದೊಡ್ಡದಾಗ್ಬಿಡ್ತ ನಿನ್ಗೆ.
ಅವ್ವ, ಮನೆ ಹಾಳಾಗುಕಿನ್ ಎಷ್ಟು ಉಣ್ಬೇಕು ಇವನು? ಏ, ಕೊಡು ದುಡ್ಡ.
ದುಡ್ಡು?
ಹ್ಮ್.
ದುಡ್ಡು ಏ ಲೆಕ್ಕ ತಕ್ಕೋ, ಲೆಕ್ಕ ತಕ್ಕಳೆ.
ಲೆಕ್ಕ.
ಅವ್ರು ಯಾರು ಅಲ್ಲಿ ಮಾತಾಡ್ತಾರೆ ಅಂತ ನೀ ತಲೆ ಕೆಡ್ಸ್ಕೊಬೇಡ. ಇಲ್ಲಿ ನನ್ನ ಜೊತೆಗೆ ಮಾತಾಡ್ ನೀನು.
ಹೇಳು.
2000 ರೂಪಾಯಿ ಲೆಕ್ಕ ತಕ್ಕೋ.
2000?
ಹ್ಮ್.
ಕೊಡಿರಿ 2000 ರೂಪಾಯಿ ಮತ್ತೆ.
ಗೌಡ್ರು 200 ರೂಪಾಯಿ ಬಡ್ಡಿ ಅಂತ ಹಿಡ್ಕೊಂಡ್ರು.
ಹ್ಮ್.
ಎಷ್ಟು ಉಳಿತು?
ಈ 1800 ರೂಪಾಯಿ ಕೊಡು.
ಲೆಕ್ಕ ತಕ್ಕೋ.
ಹೇಳು.
ಪದೇ ಪದೇ ದುಡ್ಡು ಕೇಳ್ಬೇಡ ನೀನು. ಅಲ್ಲಿ ನಿಂಗಣ್ಣನಿಗೆ 500 ರೂಪಾಯಿ ಕೊಡ್ಬೇಕಾಗಿತ್ತು.
ಹ್ಮ್.
ಅವನಿಗೆ 500 ರೂಪಾಯಿ ಕೊಟ್ಬಿಟ್ಟೆ.
ಕೊಡಿ ಮಿಕ್ಕಿರೋದಾರ್ವೆ.
ಲೆಕ್ಕ ತಕ್ಕಳೆ.
ಹೇಳ್ರಿ.
ಲೆಕ್ಕ ತಕ್ಕೋ.
ಹೇಳು ಹೇಳು.
ಎಷ್ಟು ಉಳಿತು ನಿನ್ಗೆ?
ಇನ್ನು ಎಷ್ಟು ಉಳೀತು? 500,
1400. ಹಾಕಿ ಕೇಳ್ತಾಳೆ ಕೇಳು.
1300.
ಹ್ಞೂ, ಕೊಡು.
ಕೆಂಪಕ್ ನೋಟ್ಲಲ್ಲಿ ದಿನ ಹೋಗಿ ಹೋಗಿ ಬೆಳಗಾಗ ಹೋಗಿ ಟೀ ಕುಡಿತಿದ್ದಿ.
ಹ್ಞೂ.
ಕೊಂಬನ್ ನಿಂಗಣ್ಣ ಅವನಲ್ಲ, ಅವನ ಮಗ ಚೆಲುವ, ಅವನು ನನ್ನ ಹತ್ರ ದುಡ್ಡಿಲ್ಲ ಅಂದಾಗ ಕುಡಿಸ್ತಿದ್ದ.
ಹ್ಞೂ. ಹ್ಞೂ.
ಅವನಿಗೆ 500 ರೂಪಾಯಿ ಕೊಟ್ಬಿಟ್ಟು.
ಕೊಡು ಅದನ್ನ.
ಇನ್ನೆಷ್ಟು ಉಳಿತು?
ನೀನು ಉಳ್ಕೊಂಡಿರ್ನಾರು ಕೊಡು.
300 ರೂಪಾಯಿ ಉಳಿತು. ತಗೋ, ಇದ್ರಲ್ಲಿ ಅಡ್ಗನಾರು ಮಾಡು, ಮಕ್ಕಳ ಚಡ್ಡಿನಾರು ಹೊಲ್ಸು, ಶಾಲೆ ಫೀಸ್ನಾರು ಕಟ್ಟು, ನಿನ್ ಸಂಘನಾರು ಕಟ್ಟು, ಉಳಿದ ದುಡ್ಡಲ್ಲಿ ಚಿಕನ್ ತಂದು ಅಡ್ಗೆ ಮಾಡು.
ನೋಡಿದ್ರ ಫ್ರೆಂಡ್, ವಿಡಿಯೋ ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಹೊಸಬರು ಯಾರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇಷ್ಟೊತ್ತು ವಿಡಿಯೋ ನೋಡಿ. Thank you, bye bye.